ಜಪಸರ ಮಾತೆಯಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಇಂದು ಅಕ್ಟೋಬರ್ ಹದಿಮೂರನೆಯ ತಾರೀಕು ನಾವು ಧ್ಯಾನಿಸುವ ವಿಚಾರ ಪ್ರಾರ್ಥನೆಯ ಫಲ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮಲ್ಲಿ ಹಲವಾರು ಜನರು ಈ ಕೋವಿಡ್ ಮಹಾಮಾರಿ ರೋಗದಿಂದ ಬೇಸತ್ತು ನಿರಾಳ ಉಸಿರನ್ನ ಬಿಡುತ್ತಿದ್ದೆವು. ಇಡೀ ವಿಶ್ವವೇ ಈ ಕೋವಿಡ್ ಸಮಸ್ಯೆಯಿಂದಾಗಿ ತಲ್ಲಣಗೊಂಡಿತ್ತು. ಭಯದಿಂದಲೇ ನಾವು ಸುಮಾರು ಜನರನ್ನ ಕಳೆದುಕೊಂಡಿದ್ದೆವು. ನನ್ನ ಸ್ನೇಹಿತರೊಬ್ಬರು ತಮಗೆ ಆದ ಅನುಭವವನ್ನ ನನ್ನೊಂದಿಗೆ ಹಂಚಿಕೊಳ್ಳುತ್ತಿದ್ದರು. ಅವರ ಅನುಭವವನ್ನ ನಾನು ನಿಮ್ಮೊಂದಿಗೆ ಇಂದು ಹಂಚಿಕೊಳ್ಳುವೆ. ಅವರು ರೋಮ್ ನಗರದಲ್ಲಿ ವಿದ್ಯಾಭ್ಯಾಸಕ್ಕೆಂದು ತೆರಳಿದಾಗ ಒಂದು ದಿವಸ ಅವರು ಮಲಗಿರುವಾಗ ಉಸಿರು ನಿಂತಂತೆ ಆಗುವುದು, ಅತಿಯಾದ ಆಯಾಸ, ಏನೇ ಕೆಲಸ ಮಾಡಿದರೂ ಆಸಕ್ತಿ ಇಲ್ಲದಂತಾಗುವುದು. ಇದು ದಿನದಿಂದ ದಿನಕ್ಕೆ ವೃದ್ಧಿಯಾಗುತ್ತಲೇ ಹೋಯಿತು. ವೈದ್ಯರನ್ನ ಭೇಟಿಯಾಗಿ ಸಾಧ್ಯವಾದ ಎಲ್ಲ ರೀತಿಯ ತಪಾಸಣೆಗಳನ್ನ ಮಾಡಿಸಿದರು. ವೈದ್ಯಕೀಯ ತಪಾಸಣೆಗಳಲ್ಲಿ ಅವರ ದೇಹಕ್ಕೆ ಏನಾಗಿದೆ ಎಂದು ಯಾವ ವೈದ್ಯರೂ ಕೂಡ ಹೇಳಲು ಅವರಲ್ಲಿ ಯಾವ ಉತ್ತರಗಳು ಕೂಡ ಇರಲಿಲ್ಲ. ಎಲ್ಲ ರಿಪೋರ್ಟ್ಗಳು ಸಾಮಾನ್ಯವಾಗಿವೆ ಎಂದರೆ ಯಾವ ತೊಂದರೆಯೂ ನಿಮಗಿಲ್ಲ, ನೀವು ಆರೋಗ್ಯವಾಗಿದ್ದೀರಿ ಎಂದು ಹೇಳುತ್ತಿದ್ದರು. ಆದರೆ ಗುರುಗಳಲ್ಲಿ ತಮಗಿದ್ದ ಸಮಸ್ಯೆ ಆಗಾಗ ಉಲ್ಬಣಗೊಳ್ಳುತ್ತಲೇ ಇತ್ತು. ಅವರು ಮುಂದೊಂದು ದಿನ ಫಾತಿಮಾ ಮಾತೆಯ ಪುಣ್ಯಕ್ಷೇತ್ರಕ್ಕೆ ಹೋದರು. ಅಲ್ಲಿ ಮಾತೆಯ ಎದುರುಗಡೆ ನಿಂತು ಆಗ ತಾನೇ ಖರೀದಿಸಿದ್ದ ಒಂದು ಹೊಸ ಜಪಸರವನ್ನ ಮಾತೆಯ ಪಾದಕ್ಕೆ ಸಮರ್ಪಿಸಿ ಪ್ರಾರ್ಥಿಸುತ್ತಾರೆ. ಪ್ರಾರ್ಥಿಸಿದ ಆ ಜಪಸರವನ್ನ ತಮ್ಮ ಕೊರಳಿನಲ್ಲಿ ಹಾಕಿಕೊಳ್ಳುತ್ತಾರೆ. ಅಂದಿನಿಂದ ಇಂದಿನವರೆಗೂ ನನಗೆ ಯಾವ ಗಂಭೀರ ಸಮಸ್ಯೆಗಳೂ ಇಲ್ಲ. ಇದೆಲ್ಲ ಸಾಧ್ಯವಾದದ್ದು ಫಾತಿಮಾ ಮಾತೆಯ ಮುಂದೆ ನಿಂತು ಮಾಡಿದ ಆ ಪ್ರಾರ್ಥನೆಯ ಫಲ ಎಂದು ಅವರು ಬಲು ಸಂತೋಷದಿಂದ ಹೇಳುತ್ತಾರೆ. ಪ್ರಿಯರೇ, ಫಾತಿಮಾ ಮಾತೆ ಸದಾ ಕಾಲ ನನ್ನ ಜೊತೆಗೆ ಇರುತ್ತಾರೆ ಎಂದು ಆ ಗುರುಗಳು ಹೇಳುತ್ತಾರೆ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಫಾತಿಮಾ ಮಾತೆಯ ಮುಂದೆ ನಿಂತು ಮಾಡಿದ ಪ್ರಾರ್ಥನೆಯ ಫಲ ನಮಗೂ ಸಿಗಲಿ ಎನ್ನುತ್ತಾ ನಾವಿಂದು ಪ್ರಾರ್ಥಿಸೋಣವೇ. ಆಮೇನ್.
ನಮೋ ಮರಿಯೇ ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಗುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.